ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಳೆಯ ಕಹಿಗಳು ಮರೆಯಲಿ, ನೂತನ ಕನಸುಗಳು ಅರಳಲಿ. ಹೊಸ ವರ್ಷದಲ್ಲಿ ಬೇವು ಬೆಲ್ಲದ ರೀತಿ ಸಾಮರಸ್ಯದ ಜೀವನ ಸಾಗಲಿ. ಶುಭ ಕೋರುವವರು KS Vijayananda, PET ಅಧ್ಯಕ್ಷರು, ಮಂಡ್ಯ.
ನಮಸ್ಕಾರ ಸ್ನೇಹಿತರೆ, Parvatvdಗೆ ಸ್ವಾಗತ. ನಾನು ಮಾದಳಿ ರಾಜು. ಸ್ನೇಹಿತರೆ, ಇವತ್ತು ಗ್ರಾಮಾಡಳಿತ ಅಂದ್ರೆ ಗ್ರಾಮ ಪಂಚಾಯತಿ ಇಡೀ ದೇಶವನ್ನು ಬದಲಾಯಿಸುವಷ್ಟು ಶಕ್ತಿ ಇರ್ತಕ್ಕಂಥ ಒಂದು ಆಡಳಿತ ವ್ಯವಸ್ಥೆ ಏನಾದ್ರು ಇದ್ರೆ ಅದು ಗ್ರಾಮ ಪಂಚಾಯತಿಗಳಿಗೆ. ಬಟ್ ಇವತ್ತೇನಾಗಿದೆ, ಅದೇ ಗ್ರಾಮ ಪಂಚಾಯತಿಗಳಲ್ಲಿ ಅತ್ಯಂತ ದೊಡ್ಡ ಅಕ್ರಮಗಳು, ಹಗರಣಗಳು ನಡೀತಾ ಇದೆ. ಯಾವ ರೀತಿ ಅಂದ್ರೆ ಕೋಟ್ಯಾಂತರ ರೂಪಾಯಿ, ಉದಾಹರಣೆಗೆ ಜಲಜೀವನ್ ಮಿಷನ್ ಅಂತೇಳಿ ಏನೋ ಒಂದು ಯೋಜನೆ ಬಂದಿದೆ, ಅದರ ಅಡಿನಲ್ಲಿ ಸಾಕಷ್ಟು ಗೋಲ್ಮಾಲ್ ನಡೀತಿದೆ. ಜೊತೆಗೆ ಹೌಸಿಂಗ್ ಲೋನ್ ಇರ್ಬೋದು, ಅಥವಾ ಅಂದ್ರೆ ಏನು ವಸತಿ ಯೋಜನೆ, ಇನ್ನು ಇತರ ಯಾವುದ್ಯಾವುದೇ ರೀತಿಯ ಸೌಲಭ್ಯಗಳು ಬಂದರೂ ಅಲ್ಲಿ ಜನಗಳನ್ನ ಆಯ್ಕೆ ಮಾಡುವಲ್ಲಿ ಅಥವಾ ಫಲಾನುಭವಿಗಳನ್ನ ಆಯ್ಕೆ ಮಾಡುವಲ್ಲಿ ವಂಚನೆ ಮಾಡುವಂಥದ್ದು, ಜೊತೆಗೆ ಆ ಯೋಜನೆಗಳ ಅಡಿಯಲ್ಲಿ ದೋಚುವಂತ ಕೆಲಸ ಕೃತ್ಯ ದೊಡ್ಡದಾಗಿ ನಡೀತಿದೆ. ಅದರಲ್ಲೂ ಈ ಫಲಾನುಭವಿಗಳ ಆಯ್ಕೆ ವಿಚಾರದಲ್ಲಿ ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ದೊಡ್ಡಗರನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ದೊಡ್ಡ ಗೋಲ್ಮಾಲ್ ನಡೆದಿದೆ. ಕೇವಲ ಆ ಪಂಚಾಯತಿನಲ್ಲಿ 14 ಮೆಂಬರ್ಸ್ ಇದ್ದಾರೆ. ಆ ಫಲಾನುಭವಿಗಳನ್ನ ಆಯ್ಕೆ ವಿಚಾರದಲ್ಲಿ ಎಂಥ ಗೋಲ್ಮಾಲ್ ನಡೆದಿದೆ ಅಂತಂದ್ರೆ, ಒಬ್ರು ಇಬ್ರು, ಕೇವಲ ಒಂದು ಇಬ್ರು ಸದಸ್ಯರು ತಮಗೆ ಬೇಕಾದಂಥ ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ದಾರೆ. ಈ ಉಳಿದಂಥ ಸದಸ್ಯರಿಗೆ ಅದರ ಮಾಹಿತಿನೇ ಇಲ್ಲ. ಸದಸ್ಯರಿಗೆ ಹೋಗಿ ಅಧ್ಯಕ್ಷರಿಗೂ ಮಾಹಿತಿ ಇಲ್ಲ. ಅದಕ್ಕಿಂತ ದೊಡ್ಡ ದುರಂತ ಅಂದ್ರೆ ಆ PDO ಏನು ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇದ್ದಾರೆ, ಅವರನ್ನ ಕೇಳಿದ್ರೆ ನಮಗೇನು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಆದ್ರೂ ಈ ಏನು ಈಗ ಆಯ್ಕೆ ಆಗಿರ್ತಕ್ಕಂಥ ಫಲಾನುಭವಿಗಳ ಪಟ್ಟಿ ಇದೆ, ಆ ಫಲಾನುಭವಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲ GPS ನಡೀತಿದೆ. PDOಗೆ ಮಾಹಿತಿ ಇಲ್ಲದೆ ಅದೆಲ್ಲ ನಡೀತಿದ್ಯಾ? ಹಾಗಿದ್ರೆ ಯಾರು ಮಾಡ್ತಿದ್ದಾರೆ? MLA ಮಾಡ್ತಿದ್ದಾರಾ, MP ಮಾಡ್ತಿದ್ದಾರಾ, ಅಥವಾ ಕೇಂದ್ರದ ಯಾವ್ದಾದ್ರು ಸಚಿವರು ಬಂದು ಮಾಡ್ತಿದ್ದಾರಾ? ಯಾರು ಮಾಡ್ತಿದ್ದಾರೆ ಅನ್ನೋಂಥ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇಲ್ಲಿದೆ. ಅಂದ್ರೆ ಅಲ್ಲಿ ಏನು ಅಕ್ರಮ ನಡೆದಿದೆ ಅಂತೇಳಿ ಆ ಪಂಚಾಯತಿ ವ್ಯಾಪ್ತಿಯ ಇಬ್ರು ಸದಸ್ಯರ ಪತಿ ಇಬ್ರು ಏನು ಸದಸ್ಯರಿದ್ದಾರೆ, ಅವರ ಸಂಬಂಧಪಟ್ಟಂತವರು ಇಲ್ಲಿ ಮಾತನಾಡಿದ್ದಾರೆ. ಅವ್ರು ಏನ್ ಮಾತನಾಡಿದ್ದಾರೆ ಅಂತ ಕೇಳೋಣ ಬನ್ನಿ.
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಳೆಯ ಕಹಿಗಳು ಮರೆಯಲಿ, ನೂತನ ಕನಸುಗಳು ಅರಳಲಿ. ಹೊಸ ವರ್ಷದಲ್ಲಿ ಬೇವು ಬೆಲ್ಲದ ರೀತಿ ಸಾಮರಸ್ಯದ ಜೀವನ ಸಾಗಲಿ. ಶುಭ ಕೋರುವವರು KS Vijayananda, PET ಅಧ್ಯಕ್ಷರು, ಮಂಡ್ಯ.
ನಮಸ್ಕಾರ, ನನ್ನ ಹೆಸರು ಜಯರಾಮ್ ಅಂತೇಳಿ, ಮಂಡ್ಯ ತಾಲೂಕು ಬಸರಹಳ್ಳಿ ಚಾಕ್ನಳ್ಳಿ ಗ್ರಾಮ, ದೊಡ್ಡಗನ್ನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ. ನಮ್ಮ ದೊಡ್ಡಗನ್ನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ನಮ್ಮ ಶ್ರೀಮತಿಯವರು ಚುನಾಯಿತ ಪ್ರತಿನಿಧಿಯಾಗಿರ್ತಾರೆ. ಈ ವಿಚಾರ ಏನಪ್ಪಾ ಅಂತಂದ್ರೆ, ದೊಡ್ಡಗನ್ನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ PMAYನಲ್ಲಿ 75 ಗ್ರಾಂಟ್ ಬಂದಿರ್ತವೆ. 75 ಗ್ರಾಂಟ್ ಬಂದು ಅದನ್ನ ಪಂಚಾಯತಿ ನಮ್ಮ ಮೀಟಿಂಗಲ್ಲೂ ಕೂಡ ಆ ವಿಚಾರವನ್ನ ಚರ್ಚೆ ಮಾಡಿರೋದಿಲ್ಲ. ಚರ್ಚೆನೆ ಮಾಡಿದೆ ಈ ಎಲ್ಲ ಸದಸ್ಯರನ್ನ ಹೊರತುಪಡಿಸಿ CN Ramakrishna ಅವರ 24 ಗ್ರಾಂಟನ್ನು ಒಬ್ಬರೇ GPS ಮಾಡ್ಕೊಂಡು ಹೋಗಿರ್ತಾರೆ. ನಮ್ಮ ನೋಡಲ್ ಅಧಿಕಾರಿಗಳು ಮತ್ತು PDO ಅವರು 3 ಜನ ಸೇರ್ಕೊಂಡು ಗೋಲ್ಮಾಲ್ ಮಾಡಿದ್ದಾರೆ.
ನಮಗೆ ಕೇಳಿದ್ರೆ ನಮ್ಗೆ ಆ ವಿಚಾರದ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಅಂತಾರೆ. ನಮ್ಮ ಅಧ್ಯಕ್ಷರು ಕೇಳಿದ್ರೆ ಅಧ್ಯಕ್ಷರು ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಅಂತಾರೆ. ಇದನ್ನ ರದ್ದು ಮಾಡಿ ಮಹಿಳಾ ಸದಸ್ಯರಿಗೂ ಕೂಡ ಫಲಾನುಭವಿನ ಗುರುತಿಸಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೆ ಸಮಾನ ಹಕ್ಕುಗಳನ್ನ ಕೊಡಬೇಕು ಮಹಿಳಾ ಸದಸ್ಯರಿಗೂ ಕೂಡ. ಮಹಿಳಾ ಸದಸ್ಯರ ಹಕ್ಕನ್ನ ಸಂಪೂರ್ಣವಾಗಿ PDOನವರು ಕಿತ್ಕೊಂಡಿದ್ದಾರೆ. ಇಲ್ಲಿ ಇವ್ರ ಬಗ್ಗೆ ಸಂಬಂಧಪಟ್ಟಂತ EO ಆಗ್ಬೋದು, CO ಆಗ್ಬೋದು, ಇದ್ರ ಬಗ್ಗೆ ಕ್ರಮ ಕೈಗೊಂಡು ಅವ್ರನ್ನ ಅಮಾನತು ಮಾಡಬೇಕು. ಮತ್ತೆ ಈಗ ಇದನ್ನ ರದ್ದು ಮಾಡಿ ಮಹಿಳಾ ಸದಸ್ಯರ ಸಮ್ಮುಖದಲ್ಲೇ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಬೇಕು. ಈಗೇನು ಆಯ್ಕೆ ಆಗಿದಾರೋ ಅವ್ರನ್ನ ಹೊಸದಾಗಿ ಮಹಿಳಾ ಸದಸ್ಯರ ಸಮ್ಮುಖದಲ್ಲೇ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ನಮ್ಮ ಜನಗಳ ಪರವಾಗಿ ನಾವು ಮೀಡಿಯಾದಾಗೆ ಕೇಳ್ಕೊತಾ ಇದೀವಿ. GPS ಆಗಿರ್ತಕ್ಕಂಥ ಪಟ್ಟಿನಲ್ಲಿ ಏನ್ ಮಾಡವ್ರೆ, ಅದನ್ನೆಲ್ಲ ಸಂಪೂರ್ಣ ಡಿಲೀಟ್ ಮಾಡಿ ಹೊಸ ಪಟ್ಟಿನ ನಮ್ಗೆ ಕೊಡ್ತಾವ್ರೆ. ಹಳೆ ಪಟ್ಟಿನಲ್ಲಿ ಸುಮಾರು ಜನ ಒಂದು 20 ಜನವನ್ನ ಪಟ್ಟಿನ ಅದನ್ನ ಡಿಲೀಟ್ ಮಾಡ್ಕೊಟ್ಟಿದ್ದಾರೆ. ಅವಕಾಶ ವಂಚಿತರಾಗವ್ರೆ ಅಂಥವ್ರಿಗೆ ಬಡವ್ರನ್ನ ಗುರುತಿಸೋಕ್ಕೆ ಅವಕಾಶ ಮಾಡಿಕೊಡಿ. ಆ ಡಿಲೀಟ್ ಆಗಿರುವಂಥವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡಿ ಈ ಮಹಿಳಾ ಸದಸ್ಯರು ಮತ್ತೆ ಪುರುಷ ಸದಸ್ಯರು ಎಲ್ಲರ 14 ಜನ ಸಮ್ಮುಖದಲ್ಲೇ ಫಲಾನುಭವಿಗಳನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಾವು ಗ್ರಾಮಸ್ಥರ ಪರವಾಗಿ, ನಮ್ಮ ಪಂಚಾಯಿತಿ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಳೆಯ ಕಹಿಗಳು ಮರೆಯಲಿ, ನೂತನ ಕನಸುಗಳು ಅರಳಲಿ. ಹೊಸ ವರ್ಷದಲ್ಲಿ ಬೇವು ಬೆಲ್ಲದ ರೀತಿ ಸಾಮರಸ್ಯದ ಜೀವನ ಸಾಗಲಿ. ಶುಭ ಕೋರುವವರು KS Vijayananda, PET ಅಧ್ಯಕ್ಷರು, ಮಂಡ್ಯ.
ನಮಸ್ಕಾರ. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಬಸರಾಳು ಹೋಬಳಿ ದೊಡ್ಡಗರಡನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರುವಂಥ ನಾವೊಬ್ಬರು ಸಾರ್ವಜನಿಕರು. ಈ ಪ್ರಾಬ್ಲಮ್ ಏನಾಗಿದೆ ಅಂದರೆ, PMAYದು ಫಲಾನುಭವಿಗಳ ಆಯ್ಕೆ ಪಟ್ಟಿ ಬಂದಿತ್ತು. 75 ಗ್ರ್ಯಾಂಟು ಬಂದಿದೆ ಅಂತ ವಿಚಾರ ಬಂದಾಗ PDO madam ಅವ್ರಿಗೆ ತಿಳಿಸಿದಾಗ ಅವರು ಹ್ಞೂ ಸರ್ ಬಂದಿದೆ ಅಂತ ಒಂದು ಸಲ ಎಲ್ಲ ಮೆಂಬರ್ನು ಕರೆಸಿ ಸಭೆಯಲ್ಲಿ, ಪಂಚಾಯತಿ ಸಭೆಯಲ್ಲಿ ಕೇಳಿದಾಗ ಇದು ಹೊಸ ಪಟ್ಟಿ ಬೇಕು, ಇದು ಹಳೆ ಪಟ್ಟಿ ಪಂಚಾಯತಿಯಿಂದ ಕೊಡ್ತಾಯಿದ್ದೀರಾ, ಲೆಟ್ರನ್ನ ತಾಲೂಕ್ ಪಂಚಾಯತಿನೇ ತರಿಸ್ಕೊಡಿ, ನಾವು ಆಯ್ಕೆ ಪಟ್ಟಿ ಕೊಡ್ತೀವಿ ಅಂತ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹೇಳಿದ್ಮೇಲೆ ಆಯಿತು ತರ್ಸಿದ್ಮೇಲೆ ಕೊಡೋರಿ ಅಂತ ಹೇಳಿದ್ರು. ಆಮ್ಯಾಕೆ ಸ್ವಚ್ಛತೆ ಬಗ್ಗೆ ಮಾತಾಡ್ಬಿಟ್ಟು ಅವತ್ತು ಕಳಿಸ್ಬಿಟ್ರು ನಮ್ಮನ್ನು. ಅದಾದಮೇಲೆ ನಾವು ಇಲ್ಲ ಅಂದ್ರೆ ಒಂದು 10 ಸಲ ಕೇಳಿದ್ದೀನಿ, ಮೇಡಮ್ ಹಿಂಗೆ ಪಂಚಾಯತಿ ಪಟ್ಟಿದು PMAYದು ಪಟ್ಟಿ ಬಂದಿರೋದ ಸೆಲೆಕ್ಷನ್ ಮಾಡಿ ನಾವು ಪಟ್ಟಿ ಕೊಡ್ತೀವಿ ಅಂತ ಹೇಳಿದಾಗ ಇವತ್ತು ನಾಳೆ ಅಂತ ತಳ್ಳಾಕೊಂಬಂದು ಪಟ್ಟಿಯಲ್ಲಿದ್ದ ಆಯ್ಕೆ ಮಾಡ್ಬೇಕಾದಂಥ ಫಲಾನುಭವಿ ಈಗ ಒಂದು ವಾರದಿಂದ ಕುಮಾರ್ ಸರ್ ನೋಡಲ್ ಅಧಿಕಾರಿಯವರು ಬಂದು GPS ಮಾಡಿಸ್ಕೊಂಡು ಹೋಗಿದ್ದಾರೆ ಅಂತ ನಮಗೆ ಗಮನಕ್ಕೆ ಬಂದಮೇಲೆ ನಾವು ಕೇಳಿದಾಗ ಕಂಪ್ಯೂಟರ್ ಆಪ್ರೇಟ್ರನ್ನು ಬಿಲ್ ಕಲೆಕ್ಟರ್ ಕೇಳಿದಾಗ ನಮ್ಗೆ ಯಾವುದೇ ರೀತಿ ವಿಚಾರ ಗೊತ್ತಿಲ್ಲ ಅಂದರು. ಅಧ್ಯಕ್ಷರಿಗೆ ಫೋನ್ ಮಾಡ್ದೋ, ಅಧ್ಯಕ್ಷರೇ ನಮ್ಗೆ ಯಾವುದೇ ರೀತಿ ವಿಚಾರ ಗೊತ್ತಿಲ್ಲ ಅಂದರು. ಅದೇ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವಂಥ ನೀಲಾವತಿ ಜಯರಾಮ್ ಅಣ್ಣವ್ರಿಗೆ ಫೋನ್ ಮಾಡಿದಾಗ ಇಲ್ಲ ನಮ್ಮೂರಲ್ಲಿ 24 ಗ್ರ್ಯಾಂಟು ಬಂದು GPS ಮಾಡ್ಕೊಂಡು ಹೋಗೋರೆ ಅಂತ ಮಾಹಿತಿ ಬಂತು. ನಾವು ಅದೇ ಮುಖಾಂತರ ನಾವು ಈ ಥರ ಎಲ್ಲ ಕೇಳಿದಾಗ ನಮ್ಮೂರಲ್ಲೂ ಇಲ್ಲ ಅಂದರು 3-4 GPS ಆಗದೆ ನಮಗೆ ವಿಚಾರ ಗೊತ್ತಿಲ್ಲ, ಇದಕ್ಕೆ ಏನು ಕ್ರಮ ತಗೋಬೇಕು ತಗೊಳ್ಳಿ ಅಂತ ಕೇಳ.